ನಮಸ್ಕಾರ ವೀಕ್ಷಕರೇ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ಅಖಿಲ ಭಾರತ ಕಿಸಾನ್ ಸಭಾ ನೇತೃತ್ವದಲ್ಲಿ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತ, ಹೊಸಕೋಟೆ, ಹರಪನಹಳ್ಳಿ ತಾಲೂಕು. ಇಲ್ಲಿ ನಡೆದ ವಂಚನೆಯಲ್ಲಿ ಪಿಗ್ಮಿದಾರರ, ಠೇವಣಿದಾರರ, ರೈತ ಸದಸ್ಯರ ಹಣ ಮರಳಿ ಕೊಡಿಸುವ ಕ್ರಮ ಕೋರಿ ಸಲ್ಲಿಸುತ್ತಿರುವ ಮನವಿ. ಸಂಘದ ವ್ಯಾಪ್ತಿಯ ಹೊಸಕೋಟೆ, ಮಾದಿಹಳ್ಳಿ, ಗಡಿಗುಡಾಳು, ಬೂದಿಹಾಳು, ಚಿಕ್ಕಕಬ್ಬಳ್ಳಿ, ಕೆರೆಗುಡಿಹಳ್ಳಿ ಗ್ರಾಮದ ರೈತರು ತಮ್ಮ ಉಳಿತಾಯದ ಮೂಲಕ ಪಿಗ್ಮಿ ಸಂಗ್ರಹದ 13 ಲಕ್ಷ ಮೊತ್ತ, ಹೆಣ್ಣು ಮಕ್ಕಳ ಸ್ವಸಹಾಯ ಸಂಘದ 60,000 ಉಳಿತಾಯ ಹಣ, ಕಾಮಧೇನು ನಗದು ಬಾಂಡ್ ಮೊತ್ತ, ಠೇವಣಿ ಮೊತ್ತ ಸೇರಿದಂತೆ ಒಟ್ಟು 1 ಕೋಟಿ 30 ಲಕ್ಷ ರುಗಳು. ಅಲ್ಲದೆ ಕೆಲವು ರೈತರ ಹೆಸರಿನಲ್ಲಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ 2021-22ರಿಂದ ಹಲವು ಲಕ್ಷಗಳ ಸಾಲ ಮಂಜೂರಾತಿ ಪ್ರಕ್ರಿಯೆ ಪೂರ್ಣಗೊಳಿಸಿ ಅವರುಗಳ ಖಾತೆಯಿಂದ ಸಾಲ ತೆಗೆದು ದುರುಪಯೋಗಪಡಿಸಿಕೊಂಡಿರುವರ ವಿರುದ್ಧ ಹೋರಾಟ ಮಾಡಲಾಗಿತ್ತು. ಅವ್ಯವಹಾರದ ಹೊಣೆಗಾರಿಕೆ ನಿಭಾಯಿಸಬೇಕಿದ್ದ ಆಯಾ ಕಾಲಘಟ್ಟದ ಆಡಳಿತ ಮಂಡಳಿಯ ವೈಫಲ್ಯದ ವಿರುದ್ಧ ಸಕ್ಷಮ ಅಧಿಕಾರಿಗಳಿಗೆ ದೂರು ನೀಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಸದರಿ ಅಧಿಕಾರಿಯನ್ನು ಅಮಾನತು ಮಾಡಲಾಗಿದೆ ಅಷ್ಟೇ. ಆದರೆ ಪಿಗ್ಮಿ ಮೂಲಕ ಕಟ್ಟಲಾದ ಅವಧಿ ಮುಗಿದ ನಿಶ್ಚಿತ ಠೇವಣಿಯ ಹಣವನ್ನು ವಾಪಸ್ ಕೇಳಿದಾಗ ಯಾವುದೇ ಅಂತಹ ಹಣವನ್ನು ಸಂಘಕ್ಕೆ ಕಟ್ಟಲಾಗಿಲ್ಲ ಹಾಗೂ ನಿಮ್ಮ ಠೇವಣಿ ಮೊತ್ತ ನಮ್ಮ ಸಂಘದಲ್ಲಿ ಇಲ್ಲ ಎಂಬ ಆಘಾತಕಾರಿ ಹೇಳಿಕೆಯನ್ನು ನೀಡಿದ್ದಾರೆ. ಅದೂ ಅಲ್ಲದೆ ಆಡಿಟ್ ವರದಿ ಪ್ರಕಾರವೇ 41 ರೈತರ ಹೆಸರಿನಲ್ಲಿ 1 ಕೋಟಿ 30 ಲಕ್ಷ ಸಾಲ ಪಡೆದು ಅದನ್ನು ಕಟ್ಟಿದ್ದೇನೆ ಎಂದು ಕಾರ್ಯನಿರ್ವಹಣಾಧಿಕಾರಿ ರಸೀದಿ ಹಾಕಿದ್ದಾನೆ ಎಂದು ವರದಿಯಲ್ಲಿದೆ. ಒಬ್ಬೊಬ್ಬ ರೈತರ ಹೆಸರಿನಲ್ಲಿ ಎರಡು ಮೂರು ಬಾರಿ ಸಾಲ ಮಂಜೂರು ಮಾಡಲಾಗಿದೆ. ಸಾಲ ಮರು ಮಂಜೂರಾತಿಗೆ ಕನಿಷ್ಠ ನಿಯಮಗಳನ್ನು ಅನುಸರಿಸಲಾಗಿಲ್ಲ. ಇಂತಹ ಅಕ್ರಮದ ವರದಿ ಬಂದಾಗಲೇ ಎಚ್ಚೆತ್ತುಕೊಂಡು ಸದಸ್ಯರಿಗೆ ಎಚ್ಚರಿಸಿ ಸದಸ್ಯರ ಹಣಕ್ಕೆ ಖಾತ್ರಿ ಒದಗಿಸಬೇಕಿದ್ದ ಹಿಂದಿನ ಆಡಳಿತ ಮಂಡಳಿ ಕಾರ್ಯನಿರ್ವಹಣಾಧಿಕಾರಿಗೆ ಸಹಕಾರ ನೀಡಿರುವುದು ನೋಡಿದರೆ ಇದರ ಹಿಂದೆ ಕಾಣದ ಕೈಗಳು ಇದೆ. ಅಕ್ರಮದ ಬಗ್ಗೆ ಸಂಬಂಧಿಸಿದ ಮೇಲಧಿಕಾರಿಗಳಿಗೆ ಪತ್ರ ಮುಖೇನ ಹಲವು ಬಾರಿ ಮಾಹಿತಿ ನೀಡಿದರೂ ಯಾವುದೇ ಫಲ ನೀಡಿಲ್ಲ. ಇಂತಹ ವ್ಯವಹಾರದ ಬಗ್ಗೆ ವ್ಯವಸ್ಥಾಪಕ ನಿರ್ದೇಶಕರಿಗೆ ದೂರು ಸಹ ನೀಡಲಾಗಿದೆ. ಸದಸ್ಯರ ವಂಚನೆಯ ವಿರುದ್ಧ ನಿರಂತರ ಹೋರಾಟವನ್ನು ದಿನಾಂಕ 27-10-2025ರಿಂದ ಹಮ್ಮಿಕೊಂಡ ಪರಿಣಾಮವಾಗಿ ಅರಸೀಕೆರೆ ಪೊಲೀಸ್ ಠಾಣೆಯಲ್ಲಿ ಗುನ್ನೆ ಸಂಖ್ಯೆ 0146/2025ರಂತೆ ಸಂಘದ ಆಡಳಿತ ಮಂಡಳಿ ವಿರುದ್ಧ ದೂರು ದಾಖಲಾಗಿದೆ. ದೂರಿನಲ್ಲಿ ಎಲ್ಲ ವಿಷಯ ತಿಳಿಸಲಾಗಿದೆ. ಸಂಘದ ಹಣ ವಂಚನೆ ಒಪ್ಪಿಸಿ ನ್ಯಾಯಯುತ ಹಣ ಕೊಡಿಸಬೇಕೆಂದು ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ಸೇರಿದಂತೆ ಸಂಬಂಧಿತ ಅಧಿಕಾರಿಗಳ ಗಮನಕ್ಕೆ ಹಲವು ಬಾರಿ ತರಲಾಗಿದೆ. ಸಂಘದ ಕಚೇರಿಯ ಮುಂದೆ ಹಮ್ಮಿಕೊಂಡ ಹೋರಾಟದ ಹೊರತಾಗಿ ಇಲ್ಲಿವರೆಗೆ ತಪ್ಪಿತಸ್ಥರ ವಿರುದ್ಧ ಯಾವುದೇ ಕ್ರಮ ಕೈಗೊಂಡಿಲ್ಲ. ಸದಸ್ಯರಿಗೆ ವಂಚಿಸಿದ ಹಣದ ಮರುಪಾವತಿಗೆ ಕ್ರಮವಾಗಿಲ್ಲ. ತಪ್ಪಿತಸ್ಥರ ಬಂಧನ, ತನಿಖೆಯ ಯಾವುದೇ ಪ್ರಕ್ರಿಯೆಯ ಭರವಸೆ ಸೂಕ್ತ ಪ್ರಾಧಿಕಾರಗಳಿಂದ ಸಿಕ್ಕಿಲ್ಲ. ಆದ್ದರಿಂದ ನಿರಂತರ ಹೋರಾಟವನ್ನು ಮುಂದುವರಿಸುವ ಭಾಗವಾಗಿ ಇಂದು ತಮಗೆ ಮನವಿ ಪತ್ರ ಸಲ್ಲಿಸುತ್ತಿದ್ದೇವೆ. ಆದ್ದರಿಂದ ನಮ್ಮ ಮನವಿ ಪತ್ರದೊಂದಿಗೆ ಹಲವು ದಾಖಲೆಗಳಾದ ಪೊಲೀಸ್ ದೂರು ಪ್ರತಿ, ಹಿಂದೆ ನಡೆದ ಹೋರಾಟದ ದಾಖಲೆಗಳನ್ನು ಸಲ್ಲಿಸುತ್ತಿದ್ದೇವೆ. ಆದ್ದರಿಂದ ತಾವುಗಳು ನಮಗೆ ಸ್ಪಂದಿಸಿ ಶೀಘ್ರ ಸದಸ್ಯರ ಹಣ ಮರಳಿಸಬೇಕೆಂದು ಮನವಿ ಮಾಡುತ್ತೇವೆ. ವಂದನೆಗಳೊಂದಿಗೆ ಗುಡಿಹಳ್ಳಿ ಹಾಲೇಶ, ಜಿಲ್ಲಾಧ್ಯಕ್ಷರು, ಎಚ್ಎಂ ಸಂತೋಷ್ ಸಿಪಿಐ, ಜಿಲ್ಲಾ ಹಿರಿಯ ರೈತ ಮುಖಂಡರು ಅವರಿಗೆ ರುದ್ರಮುನಿ, ಕಾರ್ಯದರ್ಶಿ, ಹಲಗಿ ಸುರೇಶ್, ಹರಿಯಂನಳ್ಳಿ ಬಸವರಾಜ್ ಹಗರಿ, ಗುಡಿಹಳ್ಳಿ ಶಿವರಾಮ್, ಡಿಎಚ್ ಅರುಣ್, ಮಾದಳ್ಳಿ ಬೊಮ್ಮಲಿಂಗಪ್ಪ, ಮುಕುಂದಗೌಡ್ರು ಹೊಸಕೋಟೆ, ಬಾರಿಕರ ಕಂಚಪ್ಪ, ಜಾತಪ್ಪ, ಮನಜಾಕ್ಷಮ್ಮ, ಬಸಮ್ಮ, ನಾಗರಾಜ್ ಸಹಕಾರ ಸಂಘದ ಅಧ್ಯಕ್ಷರಾದ ಸುರೇಶ್, ನಿರ್ದೇಶಕರಾದ ಸಿದ್ಲಿಂಗೌಡ್ರು, ಕೊಟ್ರೇಶ್, ರೈತರು ಭಾಗವಹಿಸಿದ್ದರು.
ನಾವು ಅನ್ನಕ್ಕೆ ನಾವು ಏಸೋದಿಲ್ಲ. ಯಾಕಂದ್ರೆ ರೈತರಿಗೆ ಕಷ್ಟ ಕೊಟ್ಟು ನಾವು ಹೋರಾಟವನ್ನ ಏನು ಏನು ಈ ವಿಫಲಗೊಳಿಸಿದ್ರೆ ನಾವು ಯಾವುದೇ ಕಾರಣಕ್ಕೂ ಬೀಳಲ್ಲ. ನೀವು ಇದನ್ನ ಬರ್ಕೊಂಡ್ರಿ. ಮುಂದಿನ ಪೊಲೀಸ್ ಇಲಾಖೆ ಕೂಡಲೇ ಅವನ್ನ ಬಂಧಿಸಬೇಕು, ಹಣ ಹಿಂದಿರಿಸಬೇಕು. ಇಲ್ಲ ಅಂದ್ರೆ ನಾವು ಯಾವುದೇ ಕಾರಣಕ್ಕೂ ದೊಡ್ಡ ಮಟ್ಟದಲ್ಲಿ ಉಪವಾಸ ಸತ್ಯಾಗ್ರಹ, ರಸ್ತೆ ತಡೆ, ಎಲ್ಲಾ ರೀತಿ ಹೋರಾಟನ ಮಾಡ್ತೀವಿ, ಬಿಡಲ್ಲ. ಇದು ನಾವು ಅದಕ್ಕೆ ರೆಡಿ ಇದೀವಿ. ಅದನ್ನ ನೀವು ನಿರ್ಲಕ್ಷ್ಯ ಮಾಡದೆ ನೀವು ಮುಂದಿನ ಏನ ಅನಾಹುತಗಳಿಗೆ ಸಂಬಂಧಪಟ್ಟ ಸಹಕಾರ ಇಲಾಖೆ, ಸಂಬಂಧಪಟ್ಟ ಜಿಲ್ಲಾಡಳಿತ ಹೊಣೆ ಆಗತ್ತಂತ ಹೇಳಿ ಈಗ ಮತ್ತೆ ಈಗ
ಹಲವಾರು ಇದನ್ನ ಮನವಿ ಕೊಟ್ಟಿದ್ದೀವಿ ಮೇಡಮ್. ಈಗ ಮನವಿಗೆ ಯಾವ್ದು ಸರಿಯಾದ ಪುರಸ್ಕಾರ ಸಿಗದೆ ಇದ್ರೆ ಏನ್ ಮಾಡೋಕ್ಕಾಗಲ್ಲ? ಈಗ ತಾಲೂಕು
ನಾವು ಸಹಕಾರ ಕೊಡ್ತೀವಿ, ಶಾಂತಿಯುತ ಹೋರಾಟ ಮಾಡ್ತೀವಿ.
ಇಲ್ಲಮ್ಮ, ಶಾಂತವಾಗಿರೋದು.
ಅಲ್ರಿ, ಶಾಂತಿ ಇಲ್ಲ ಇಲ್ಲ ಅಂದ್ರೆ
ಪರಿಸ್ಥಿತಿ ಯಾವ ತರ ಇದೆ ಅಂದ್ರೆ
ಅಮ್ಮ, ದುಡ್ಡು ಇವತ್ತು ಸಲ ಬೆಳೆನೇ ಇಲ್ಲ ಮಾಯಮ್ಮ, ಮೆಕ್ಕೆಜೋಳ ಎಲ್ಲ ಫೇಲ್ ಆಗ್ಯಾವು.
ಇಲ್ಲಿ MD ಅದಾರೆ ಮೇಡಮ್, ಇಲ್ಲಿ ಬಂದಾರೆ ಆಲ್ರೆಡಿ.
ಈಗ ನಮ್ಮ ಮನೆ ಒಳಗೆ ನಮ್ಮ ಮನೇಲಿ ಪಾರ್ಕ್ ಹುಡುಕ್ರಿ ಮೇಡಮ್.
ನೋಡ್ರಿ, ಈ ತರ ಕಷ್ಟಗಳು ಅದಾವ ಮೇಡಮ್.
ಹಂಗಾಗಿ ಬೇಗನೆ ಮಾಡ್ರಿ ಮೇಡಮ್. ನೀವು ಏನಾದ್ರು ಒಂದು ವ್ಯವಸ್ಥೆ ಮಾಡಿ ಅವ್ರನ್ನ ಹಿಡಿದು ನಮ್ಗೆ ಹಣ ಕೊಡ್ಸೋಂಥ ವ್ಯವಸ್ಥೆ ಬೇಗ ಮಾಡ್ರಿ. ನಮ್ಮ ಮನೇಲಿ ಎಷ್ಟೊಂದು ಕಷ್ಟಗಳು ಗೊತ್ತಾ ಮೇಡಮ್? ನಮ್ಮ ಅಮ್ಮರಿಗೆ ಮೂಳೆ ಕ್ಯಾನ್ಸರ್.
ಇಸ ಬಾಟ್ಲಿ ಕೊಟ್ಬಿಡಿ ಅಂತ, ಇಸ ಬಾಟ್ಲಿ ಕೊಟ್ಬಿಡಿ ಅಂತ ಸ್ಕೂಲ್.
ಆ ಕೋಟೆ ಮಾ ದುಡ್ಡು.
ಅಲ್ಲಮ್ಮ, ಇಸಕಂದ್ ಮಂದಿ ಸಾಯ್ತಾರ, ಅವನೊಬ್ಬ ಹೆಚ್ಚಿಗೆ ಇಸಕಂದ್ ಮಂದಿ ಎಷ್ಟು ಮಂದಿ ಸಾಯ್ತಾರ?
ಅಲ್ರಿ, ನೀವು ಒಂದು ಡೇಟ್ ಕೊಡ್ರಿ ಮೇಡಮ್, ನಿಮ್ಮ ಅಲ್ರಿ, CM ನಿಜ ರೀ, ನಾವು ಬಹಳ ನಾವು ಅದು ಗೌರವ ಕೊಡೋದು ನಿಜ. ಆದ್ರೆ ಇದು ಇದಲ್ಲ, ನಾಳೆ ಸಾವು ನೋವಿನ ಪ್ರಶ್ನೆ, ಇದು ಬಡವರ ಪ್ರಶ್ನೆ. ಇದು ಎಣ ಬೀಳ್ತಾವೆ 1 ಲಕ್ಷ 2 ಲಕ್ಷ.
ಯಮ್ಮ, ಈ ವರ್ಷ ಮಳೆಗಾಲ ಜಾಸ್ತಿ ಆಗಿ ಬೆಳೆ ಇಲ್ಲ, ಬೆಳೆನೇ ಇಲ್ಲ. ಈ ದುಡ್ಡು ಹೋದ್ರೆ ಏನ್ ಮಾಡೋಣ ನಾವು?
ಎಲ್ಲಿ ಅವ್ರಿಗೆ ಸಾಲ ಸಿಗ್ತಾ ಇಲ್ಲ. ಇದು ಗಂಭೀರ ಪ್ರಶ್ನೆ ಇದು. ಆಲ್ರೆಡಿ ಈಗ ಹಿಂಗಾರು ಬೆಳೆಗೆ ಸಾಲ ಬೇಕು ಅವ್ರಿಗೆ. ಆಲ್ರೆಡಿ ಪಾಣೆಗಿದೆ, ಸಾಲ ಕಟ್ಟಿದಾರ, ಆ ಸಾಲ ಇದು ಹೋಗ್ತಾ ಇಲ್ಲ, ಎಲ್ಲಿ ಸಾಲ ಸಿಗ್ತಾ ಇಲ್ಲ? ಗಂಭೀರ ಪ್ರಶ್ನೆ. ಈಗ CM ಇದೆ, ಅಲ್ಲ ಬಿಟ್ರೆ ಅದು ಅಲ್ಲ. ಬಯಸ್ತಾ ಇದ್ದಾರೆ. ಹಾಗಾಗಿ ಈಗ ಈ ಹೋರಾಟದ ಮನವಿ ಪತ್ರವನ್ನ ನಮ್ಮ ಕಿಸಾನ್ ಸಭಾದ ಗ್ರಾಮ ಶಾಖೆಯ ಅಧ್ಯಕ್ಷರಾಗಿರ್ತಕ್ಕಂಥ ಮಾದಳ್ಳಿ ಬೊಮ್ಮಲಿಂಗನವರು ಓದ್ಬೇಕಂತ ಹೇಳಿ ಕೇಳ್ಕೊಳ್ತೀನಿ.
ಮನವಿ ಕೊಟ್ಬಿಡಿ.
ಈಗ.